Audio Jungle.
ಈ ಸಿ.ಟಿ. ರವಿ ಲೂಟಿ ರವಿ ಅಂತಾರೆ. ಯಾರಾದರೂ ಒಬ್ಬ ಹಿಂದೆ ಯಾರು ಒಬ್ರು ಲೂಟಿ ಮಾಡೋರು, ಯಾರು ಹೇಳ್ರಿ, ಕಳ್ಳರು ಕಾಕರುಗಳು ಈ ರೋಡಲ್ಲಿ ಹೋಗೋರು ಲೂಟಿ ಮಾಡೋರು, ಅದನ್ನ ತಗೊಂಡೋಗಿ ಬಡವ್ರಿಗೆ ಹಂಚೋರು ಒಂದಷ್ಟು ಜನಕ್ಕೆ. ಹಂಗೆ ಸಿ.ಟಿ. ರವಿಗೂ ಹಂಚಕ್ಕೆ ಹೇಳ್ರಿ, ಅವ್ನಿಗೆ ಏನ್ರಿ ಬಂದದ್ದು ದರಿದ್ರ?
ಹ್ಞೂ
ಯಾಕೆ ಅವ್ರು ಹಂಚಬಾರ್ದು? ಸಿ.ಟಿ. ರವಿ ಮೊದಲು ರಾಜಕೀಯಕ್ಕೆ ಬಂದಾಗ ಹೆಂಗಿದ್ರು, ಈಗ ಹೆಂಗವ್ರೆ? ಸಂಪಾದನೆ ಮಾಡೋದೇನು ಹೊಲ ಉಟ್ಟು ಅಲ್ಲೇನು ಹೊಲ ಉತ್ತು ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡು ಸಿ.ಟಿ. ರವಿ ಅವ್ರ ಹತ್ರ ಇರೋದು. ಸರ್ಕಾರದಿಂದ ಹೊಡೆದಿರ್ತಕ್ಕಂಥ ದುಡ್ಡು ಸ್ವಲ್ಪ ಹಂಚಕ್ಕೆ ಕೇಳಿ ಅವ್ರಿಗೂ. ಬೇರೆಯವ್ರು ಹಂಚೋದ್ರ ಬಗ್ಗೆ ಇವ್ರಿಗೆ ಯಾಕೆ ಕೊಟ್ಟಿರಿ? ಕೊಡದೆ ಹೋದ್ರೆ ನೀವೆಲ್ಲ ಸೇರ್ಕೊಂಡು ಕೊಡ್ಲಿಲ್ಲ ಅಂತ ಬೈತೀರಾ, ಕೊಟ್ರೆ ಯಾಕೆ ಕೊಟ್ರಿ ಅಂತೀರಾ. ನಾವು ಹೆಂಗ್ ಬದುಕ್ಬೇಕ್ರಿ ನಾವು? ಕೊಟ್ರೆ ಯಾಕ್ರಿ ಕೊಡ್ತಾ ಇದೀರಾ ನೀವು, ಚುನಾವಣೆ ದೃಷ್ಟಿಯಿಂದ ಕೊಡ್ತಾ ಇದೀರಾ ಅಂತ ಕೇಸ್ ಹಾಕ್ಸ್ತೀರಾ ನಮ್ಮ ಮೇಲೆ. ಕೊಡದೆ ಹೋದ್ರೆ ಕಾರ್ಡ್ ಕೊಟ್ಬಿಟ್ರಿ ಕೊಡ್ಲಿಲ್ವಲ್ರಿ ಅಂತ ಅಂತೀರಾ. ನಾವು ಹೆಂಗ್ ಬದುಕಬೇಕು ಅಂತಾನೆ ಅರ್ಥ ಆಯ್ತಲ್ಲಪ್ಪ ನಿಮ್ಮ ಮಾಧ್ಯಮದವರು ಮತ್ತೆ ನಮ್ಮ ವಿರೋಧಿಗಳ ಮಧ್ಯೆ.
ಹ್ಞೂ ಅವರು ಕೇಳಲೇಬೇಕಲ್ಲ ಸರ್ ಅದನ್ನು.
ಸಿ.ಟಿ.
ಒಟ್ಟಾರೆ
ಯಾರು ಯಾರು?
ರವಿ ಅವ್ರಿಗೆ ಮನವಿ ಮಾಡ್ತೀನಿ, ದಯಮಾಡಿ ಅವ್ರನ್ನೂ ಕೂಡ ಅವ್ರು ಮಾಡಿರ್ತಕ್ಕಂಥ ಸಂಪಾದನೆಯಲ್ಲಿ ಒಂದು 25% ಬಡವರಿಗೆ ದಾನ ಮಾಡಲಿಕ್ಕೆ ಅವರು ಮಾಡಲಿ ಅಂತಕ್ಕಂಥ ಮನವಿಯನ್ನು ಮಾಡ್ತೀನಿ.
ಹಾಂ,
ಒಟ್ಟಾರೆ ನೀವು ನುಡಿದಂತೆ ಗಿಫ್ಟ್ ಕೊಡ್ತೀರಾ?
ನುಡ್ದಂತ ಎಲ್ಲಿ ನಾವು ನುಡ್ದಿದ್ದೀವ?
ಹಾಂ, ಅಲ್ಲ, ಎಲ್ಲ ಚುನಾವಣೆ ಮುನ್ನ ಕೊಡ್ತೀವಿ ಅಂತ
ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರು ಕೊಡ್ತೀವಿ ಅಂತ ಹೇಳಿದೀವಿ. ನೋಡಿ, ನಾವೆಲ್ಲ ನುಡ್ದಿದ್ದೀವಿ, ನಿಮ್ಗೆ ನುಡ್ದಿದ್ವ ನಾವು?
ಹೇಳಿದರು.
ಇಲ್ಲ.
ನಾವು ನುಡ್ದಿದ್ವೇನ್ರಿ? ನಾವು ಹೇಳಿ.